ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ರಸ್ತೆಯಲ್ಲಿ ಹಳ್ಳ, ಕೊಳ್ಳ, ಗುಂಡಿ ಇದ್ದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಇಲಾಖೆಗೆ ದೂರು ನೀಡಿ ನಿಮ್ಮ ತೊಂದರೆಗೆ ಪರಿಹಾರ ಕಂಡುಕೊಳ್ಳಬಹುದು. ನೀವು ಸೆಸ್, ಜಿಎಸ್ಟಿ, ಇತರೆ ತೆರಿಗೆಯನ್ನ ಸರ್ಕಾರಕ್ಕೆ ಕಟ್ಟುತ್ತೀರಾ? ಹಾಗಿದ್ರೂ ನಿಮ್ಮ ಪಟ್ಟಣ, ನಗರದಲ್ಲಿ ಇರುವ ರಸ್ತೆಗಳಲ್ಲಿ ಗುಂಡಿ ಯಾಕೆ? ಈ ರಸ್ತೆಯ ಗುಂಡಿಗಳಿಂದ ವಾಹನಗಳಿಗೆ ತೊಂದರೆ ಆದಾಗ ಪರಿಹಾರ ಹೇಗೆ ಪಡೆಯುವುದು ಎನ್ನುವ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿ.
ನೀವು ರೋಡಲ್ಲಿ ಹೋಗುವಂತ ಸಂದರ್ಭದಲ್ಲಿ ನಿಮ್ಮ ಗಾಡಿಗಳು ರೋಡಲ್ಲಿ ಇರುವಂತ ಈ ಗಡ್ಡೆಗಳೊಳಗೆ ಬಿದ್ದು ನಿಮ್ಮ ಗಾಡಿಗಳ ಟೈರ್ ಬ್ಲಾಸ್ಟ್ ಆಗಿರುತ್ತೆ, ಸಸ್ಪೆನ್ಷನ್ಗಳು ಡ್ಯಾಮೇಜ್ ಆಗಿರುತ್ತೆ, ನೀವು ಸಹಿತ ಕೆಳಗಡೆ ಬಿದ್ದು ನಿಮ್ಗೂ ಸಹಿತ ತುಂಬಾ ಜಾಸ್ತಿ ಪೆಟ್ಟಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಇದರ ಖರ್ಚನ್ನ ಸರ್ಕಾರದಿಂದನೇ ವಸೂಲಿ ಮಾಡಬಹುದು. ಯಾವ ರೀತಿ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ಎಲ್ಲೂ ಮಿಸ್ ಆಗಬಾರ್ದು. ಈ ವಿಡಿಯೋನ ಸೇವ್ ಮಾಡ್ಕೊಂಡು ನನ್ನ ಈ ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಮೊದಲನೇದಾಗಿ ಅಲ್ಲಿರುವಂತಹ ಎಲ್ಲ ಎವಿಡೆನ್ಸ್ ಅನ್ನು ಕಲೆಕ್ಟ್ ಮಾಡಿ, ಲೈಕ್ ಆ ಗಡ್ಡೆ, ರೋಡಲ್ಲಿರುವಂತಹ ಗಡ್ಡೆಗಳು, ನಿಮ್ಮ ಗಾಡಿ licence plate, location, time stamp ಎಲ್ಲವನ್ನು ಸಹಿತ ಫೋಟೋ ವಿಡಿಯೋನ ತಗೊಳ್ರಿ. ಸ್ಟೆಪ್ ಟು, ನಿಮ್ಮ ಸಿಟಿಯ ಮುನ್ಸಿಪಲ್ ವೆಬ್ಸೈಟ್ ಅಲ್ಲಿ ಅಥವಾ ಪಿ ಡಬ್ಲ್ಯೂ ಡಿ ಪೋರ್ಟಲ್ ಅಲ್ಲಿ ಹೋಗಿ ಒಂದು ಅಫಿಷಿಯಲ್ ಕಂಪ್ಲೇಂಟ್ ಅನ್ನ ಹಾಕಿ ನಂತರ ಇದರ ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಳ್ಳಿ. ಸ್ಟೆಪ್ ತ್ರೀ, ರೋಡ್ ಕಾಂಟ್ರಾಕ್ಟರ್ ಮತ್ತೆ ನಿಮ್ಮ ಮುನ್ಸಿಪಲ್ ಬಾಡಿಗೆ ಲೀಗಲ್ ನೋಟಿಸ್ ಅನ್ನು ಕಳಿಸಿ. ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಲಾಯರ್ನ ಅವಶ್ಯಕತೆ ಇಲ್ಲ. ನೀವು ಕನ್ಸ್ಯೂಮರ್ ಡಾಟ್ ಜಿಒವಿಗೆ ಹೋಗಿ ಫ್ರೀ ಆಗಿ ಈ ಕೆಲಸವನ್ನ ಮಾಡಬಹುದು. ಸ್ಟೆಪ್ ಫೋರ್, ನೀವು ಜಸ್ಟ್ ಕನ್ಸ್ಯೂಮರ್ ಕೇಸ್ ಅನ್ನ ಫೈಲ್ ಮಾಡಿ. ಇದಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತಹ ಲಾಯರ್ನ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ Consumer Protection Act two thousand nineteen ಪ್ರಕಾರ ನಿಮ್ಮ ಕೇಸನ್ನ ಫೈಟ್ ಮಾಡಲಾಗುತ್ತೆ. ಬಿಲೀವ್ ಮೀ, ಇದರಿಂದ ಜನಗಳು ಹತ್ತು ಸಾವಿರದಿಂದ ಹಿಡಿದು ಎರಡು ಲಕ್ಷದವರೆಗೂ ಸಹಿತ ದುಡ್ಡನ್ನ ಪಡ್ಕೊಂಡಿದ್ದಾರೆ. ಇದರ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡುವಂತದ್ದು ನಿಮ್ಮ ಜವಾಬ್ದಾರಿ. ನಾವು ಎಲ್ಲಾ ಟ್ಯಾಕ್ಸ್ ಅನ್ನು ಕಟ್ಟಿರೋನು ಸಹಿತ ನಮಗೆ ಈ ರೀತಿಯಾಗಿರುವಂತಹ ವರ್ಸ್ಟ್ ಫೆಸಿಲಿಟೀಸ್ ಅನ್ನ ಕೊಡ್ತಾ ಇರ್ತಾರೆ. ದಯಮಾಡಿ ಈ ವಿಡಿಯೋನ ಎಷ್ಟು ಶೇರ್ ಮಾಡಿ ಅಂದ್ರೆ, ನಾವು ಸರ್ಕಾರಕ್ಕೆ ಕೊಡುವಂತ ಒಂದೊಂದು ರೂಪಾಯಿ ಟ್ಯಾಕ್ಸ್ ಅನ್ನು ಬಿಡಲ್ಲ, ಆದ್ರೆ ನಮ್ಗೆ ಇಂಥ ವರ್ಸ್ಟ್ ಸರ್ವಿಸ್ ಅನ್ನು ಕೊಡ್ತಿರ್ತಾರೆ. ಇದಕ್ಕೆ ನಮಗೂ ಸಹಿತ ಏನಾದ್ರೂ ಆದ್ರೆ ನಮಗೂ ಸಹಿತ ಕಾಂಪನ್ಸೇಷನ್ ಬೇಕು. ಇದು ನಮ್ಮೆಲ್ಲರ ಹಕ್ಕು. ದಯಮಾಡಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಮಸ್ತೆ, ಜೈ ಹಿಂದ್.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.